ಎಲ್ಲರಿಗೂ ನನ್ನ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಕೆಲವು ವರ್ಷಗಳ ಹಿಂದೆ ಅಥವಾ ಕೆಲವು ದಿನಗಳ ಹಿಂದೆ ಜನರಲ್ ಎಲೆಕ್ಟ್ರಿಕ್ ಕಂಪನಿಯವರು ಭಾರತಕ್ಕೆ ಬಂದಿದ್ದರು. ಭಾರತಕ್ಕೆ ಬಂದಂಥ ಸಮಯದಲ್ಲಿ ಭಾರತದ ಶಿಕ್ಷಣ ತಜ್ಞರು ಅವರಿಗೆ ಒಂದು ಸಂದರ್ಶನ ನೀಡಿದ್ರು. ಏನು ಸಂದರ್ಶನ ಅಂದರೆ, ಇವಾಗ ಭಾರತದ ಅಗಾಧ ಸಂಖ್ಯೆಯ ಜನರು ನಿಮ್ಮ ಒಂದು ದೇಶದಲ್ಲಿ ಅಂದರೆ ಕಂಪನಿಲಿ ವರ್ಕ್ ಮಾಡ್ತಾ ಇದ್ದಾರಲ್ಲ, ಅವರ ಮನಸ್ಥಿತಿಗೂ ಮತ್ತು ಅಮೇರಿಕದಲ್ಲಿರ್ತಕ್ಕಂಥ ಇಂಜಿನಿಯರ್ ಮನಸ್ಥಿತಿಗೂ ಏನು ವ್ಯತ್ಯಾಸ ಅಂತ ಕೇಳ್ತಾರೆ. ಅವಾಗ ಅವ್ರೇನು ಹೇಳ್ತಾರೆ ಅಂದರೆ, ಯೋಚನೆ ಮಾಡ್ತಾ ಹೇಳ್ತಾರೆ, ಇಂಡಿಯನ್ಸ್ have A ಅಂದರೆ strong mind but poor mind set. ಅಂದರೆ Indians have a strong mind, poor mind mind set ಅಂತ ಹೇಳ್ತಾರೆ. ಇದನ್ನು ನಾವು ನಾವು ಗಮನಿಸಲೇಬೇಕಾಗುತ್ತೆ. ಆಮೇಲೆ ಅಂದರೆ ಶಿಕ್ಷಣ ತಜ್ಞರು ಅಂದರೆ ಶಿಕ್ಷಣ ವ್ಯವಸ್ಥೆ ಹೇಗಿದೆ ಅಂತ ಬಂದರೆ, ನಾವು ಇವಾಗ ನಾವು ಹತ್ತು ಮತ್ತು ಇಪ್ಪತ್ತು ಕಾಲಗಳ ತನಕ ನಾವು ವಿಷಯಗಳನ್ನ ಬೋಧಿಸ್ತೀವಿ. ಬೋಧಿಸಿದ ನಂತರ ಆ ವಿಷಯದ ಬಗ್ಗೆ ಆ ಮಕ್ಕಳಿಗೆ ತಿಳಿಸ್ತಾ ತಿಳಿಸ್ತಾ ಹೋಗ್ತೀವಿ. ಅದಾದ್ಮೇಲೆ ಇಪ್ಪತ್ತು ದಿನನೋ ಹದಿನೈದು ದಿನನೋ ಅವರಿಗೆ ಮೋಟಿವೇಶನಲ್ ಸ್ಪೀಚ್ ಅಂತ ಕೊಡ್ತೀವಿ. ಅದಾದ ನಂತರ ಆಪ್ಟಿಟ್ಯೂಡಲ್ ಟ್ರೈನಿಂಗ್ ಅಂತಾನೂ ಕೊಡ್ತೀವಿ. ಇಷ್ಟೆಲ್ಲ ಕೊಟ್ಟರು ಅಲ್ಲಿ ಅವರಿಗೆ ಏನು ಯೂಸ್ ಆಗುತ್ತೆ, ಅವರ ಅಂದರೆ ವಿದ್ಯಾರ್ಥಿಯ ಜೀವನದಲ್ಲಿ ಏನ್ ಏನು ಯೂಸ್ ಆಗುತ್ತೆ, ಅದು ವ್ಯರ್ಥ ಆಗುತ್ತೋ ಇಲ್ವೋ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಆಮೇಲೆ ಅಂದರೆ ನಾವು ಈ ಶಿಕ್ಷಣನ ಹೇಗೆ ಚೇಂಜ್ ಮಾಡ್ಬೋದು ಅಂದರೆ, ಒಂದರಿಂದ ಹತ್ತನೇ ತರಗತಿಗಳ ವಿದ್ಯಾರ್ಥಿಗಳಿಗೆ ಮೂಲಭೂತ ವಿಷಯಗಳ ಬಗ್ಗೆ ಅವರಿಗೆ ವಿದ್ಯಾರ್ಥಿಯ ಮೂಲಭೂತ ವಿಷಯಗಳ ಬಗ್ಗೆ ಅವರಿಗೆ ಬೋಧಿಸ್ತಾ ಹೋಗ್ಬೋ ಹೋಗ್ಬೋದು. ಅಥವಾ ನಾವೇ ಸಹ ಅಂದರೆ ಹತ್ತನೇ ತರಗತಿ ಆದ ನಂತರ ಅಥವಾ ಹತ್ತನೇ ತರಗತಿಯಲ್ಲಿ ಇರುವಾಗಲೇ ಸಹ ನಾವು ಅವರಿಗೆ ಸಮರ್ಥ ವ್ಯಕ್ತಿತ್ವದ ಬಗ್ಗೆ ನಾಲ್ಕು ವರ್ಷಗಳ ಕಾಲ ಅವರಿಗೆ ಬೋಧನೆ ಮಾಡ್ತಾ ಹೋದ್ರೆ ಅವರು ಒಂದು ಗುರಿನ ರೀಚ್ ಆಗ್ತಾರೆ. ಆ ಸಮರ್ಥ ವ್ಯಕ್ತಿತ್ವನ ಅವರಿಗೆ ತಿಳಿಸಿ ಅವರು ಯಾವ ಕ್ಷೇತ್ರದಲ್ಲಿ ಅವರ ಕೆಲಸಗಳನ್ನ ಕಾರ್ಯಗಳನ್ನ ಅವರು ಮಾಡ್ಬೇಕನ್ನಿಸ್ತದೋ ಆ ವಿಷಯಗಳ ಬಗ್ಗೆ ನಾವು ಅಗಾಧವಾಗಿ ಆಳವಾಗಿ ಅವರಿಗೆ ಬೋಧನೆ ಮಾಡ್ತಾ ಹೋಗ್ಬೇಕು. ಅವಾಗ ಒಂದು ಮೈಂಡ್ ಸೆಟ್ ಅವರಲ್ಲಿ ಇಂಪ್ರೂವ್ ಆಗ್ಬೋದು ಇಂಪ್ರೂವ್ ಆಗುತ್ತೆ ಮತ್ತು ಅವರ ಸಮರ್ಥ ಜೀವನಕ್ಕೆ ಮತ್ತು ಸಮರ್ಥ ಮುಂದಿನ ಜೀವನದಲ್ಲಿ ಅವರು ಮುಂದೆ ಹೋಗ್ಬೇಕು ಅನ್ನೋದಕ್ಕೋಸ್ಕರ ಅವ್ರನ್ನ ಮಾಡ್ಕೊಡ್ಬೇಕಾಗಿ ಇಲ್ಲಿ ಬರ್ಬೋದು. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಒಂದಿ ಒಂದಿನ ಒಬ್ಬ ಇಂಜಿನಿಯರ್ ಹುಡ್ಗ, ಪ್ರತಿಭಾವಂತ ಹುಡ್ಗ, ಅವನು ಮಾಸಿಕವಾಗಿ ನಲ್ವತ್ತು ಸಾವಿರನ ಸಂಬಳನ ಅವನು ತಗಂತಿದ್ದ ಅನ್ಸುತ್ತೆ. ಅವನು ಬಂದು ಒಂದಿನ ಏನಂತ ಹೇಳ್ತಾನೆ ಅಂದ್ರೆ, ನಾನು ನಾನು ಈ ಕೆಲಸ ಮಾಡೋಕೆ ಹತ್ತನೇ ತರಗತಿ ಮುಗಿಸಿ ಆರು ತಿಂಗಳು ತರಬೇತಿನ ತಗೊಂಡ್ರೆ ಸಾಕಾಗಿತ್ತು, ಇಷ್ಟೊಂದು ಮಾ ಇಷ್ಟೊಂದು ನಾನು ಓದಿ ಬರೋದು ವ್ಯರ್ಥ ಆಗ್ತಿತ್ತು, ಆರು ವರ್ಷ ನಾನು ನನ್ನ ಜೀವನನ ವ್ಯರ್ಥ ಮಾಡ್ಕೊಂಡೆ ಓದಿ ಅಂತ ಹೇಳ್ತಾನೆ. ಅಂತಹ ಮಾಸ್ಟರ್ ಪೀಸು ಪ್ರತಿಭಾವಂತ ವಿದ್ಯಾರ್ಥಿನೇ ಹೆಂಗೆ ಹೇಳಿದ್ರೆ ಇಲ್ಲಿಗೆ ಶಿಕ್ಷಣ ವ್ಯವಸ್ಥೆ ಎಲ್ಲಿ ಹೋಗಿದೆ ಅಂತ ನಾವು ಒಂದ್ಸತಿ ಅಣುಕು ನೋಡ್ಬೇಕಾಗುತ್ತೆ. ಅವನು ಈ ಆರು ವರ್ಷದಲ್ಲಿ ಏನೇನೆಲ್ಲ ಮಾಡ್ಬೋದಾಗಿತ್ತು ಅಂತ ನಾವು ನೋಡಿದ್ರೆ, ಅವನು ಅನಕ್ಷರಸ್ಥ ವಿದ್ಯಾರ್ಥಿಗಳಿಗೆ ಅವನು ಅಕ್ಷರವನ್ನ ನೀಡ್ಬೋದಾಯಿತು, ಎಷ್ಟೋ ಕೆರೆಗಳನ್ನು ನಿರ್ಮಾಣ ಮಾಡ್ಬೋದಾಯ್ತು, ರಸ್ತೆ ನಿರ್ಮಾಣ ಮಾಡ್ಬೋದಾಯ್ತು. ಭಾರತದಂತಹ ಕೃಷಿ ಪ್ರಧಾನ ದೇಶದಲ್ಲಿ ಅವನು ಎಷ್ಟೋ ಗಿಡಗಳನ್ನ ನೆಡ್ಬೋದಾಗಿತ್ತು ಅಲ್ವಾ? ಇದೇ ತರ ವಿಶ್ವೇಶ್ವರಯ್ಯನವ್ರೆ ಅಂದ್ರೆ ನಾವು ಈ ಭಾರತ ವ್ಯವಸ್ಥೆಯ ಶಿಕ್ಷಣವನ್ನ ನಾವು ಬೇಡ ಅಂತ, ಈ ತರ ಬೇಡ ಅಂತ ಅಂದ್ರೆ ನಾವು ಬೇರೆ ದೇಶದ ಅಂದ್ರೆ ಅಮೆರಿ ಅಮೆರಿಕನ್ನರ ಶಿಕ್ಷಣ ಹೇಗಿದೆ ಅಂತ ಸ್ವಲ್ಪ ಮೆಲುಕು ನೋಡ್ಬೋದಲ್ವಾ? ಆಮೇಲೆ ಏನಂದ್ರೆ ವಿಶ್ವೇಶ್ವರಯ್ಯನಂತವರ ಮತ್ತೆ ಆ ಭಗೀರಥನಂತ ವಿಶ್ವಾಮಿತ್ರರಂತಹ ಎಷ್ಟೋ ಜನರಂತ ಗಣ್ಯ ವ್ಯಕ್ತಿಗಳನ್ನ ನಾವು ಅವರ ಅವರ ರೀತಿಯೇ ನಾವು ಎಷ್ಟು ಬಿದ್ದು ಅಂದರೆ ಎಷ್ಟು ಸೋತರು, ನೂರು ಸತಿ ಸೋತರೂ ಸಹ ನೂರನೇ ಒಂದು ಸತಿ ಬಿದ್ದು ಎದ್ದು ಗೆಲುವನ್ನ ನಾವು ಸ್ವೀಕಾರ ಮಾಡ್ಬೇಕಾಗುತ್ತೆ. ಏನಂದ್ರೆ ಈ ಶಿಕ್ಷಣ ವ್ಯವಸ್ಥೆನ ನಾವು ನಾವು ತಗೊಳಕ್ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ನೀನೇ ಸಹ ನಿನ್ನ ನಿನ್ನ ಜ್ಞಾನವನ್ನು ನೀನೇ ತಿಳಿದುಕೊಂಡು ನಂತರ ಅದನ್ನ ನಾವೇ ಅಡಾಪ್ಟ್ ಮಾಡ್ಕೊಂಡು ಒಂದು ಬೆಟರ್ ಮೈಂಡ್ ಸೆಟ್ ಇಟ್ಕೊಂಡು ನಾವೇ ಎಷ್ಟೋ ಜನರಿಗೆ, ಎಷ್ಟೋ ಭಾರತದ, ಎಷ್ಟೋ ಅಮೆರಿಕದಂತಹ ಇಂಜಿನಿಯರ್ಗೆ ನಾವೇ ಕೆಲಸ ಕೊಡ್ಬೋದಾಯ್ತು. ವಿಶ್ವೇಶ್ವರಯ್ಯನವರು ಅಂತ ಕೆಲಸಗಳನ್ನ ಮಾಡ್ತಾರೆ. ಅಂದ್ರೆ ಅವರಿಗೆ ಕೆಲಸ ಕೊಡಲ್ಲ ಅಂತ ಒಂದು ಮೈಂಡ್ ಸೆಟ್ನ ಅವರು ನಿರ್ಮಾಣ ಮಾಡ್ಕೊಂತಾರೆ. ಇಷ್ಟೊತ್ತಿಗಾಗ್ಲೇ ನಾವು ಗುರು ದೇಶಪಾಂಡೆ ಅಂತಹ, ಲಕ್ಷ್ಮೀ ವಿಲಾಸ್ ಸ್ಮಿತ್ ಅಂತಹ ಎಷ್ಟೋ ಜನರನ್ನು ನಾವು ಎಷ್ಟೋ ಜನರನ್ನ ಹುಟ್ಟಿಸ್ಬೋದಾಗಿತ್ತು. ಈ ವೇಳೆಗೆ ಭಾರತ ತುಂಬಾ ಜನರನ್ನ ಕೊಡುಗೆ ನೀಡ್ಬೋದಾಗಿತ್ತು ಅಂತ ಹೇಳ್ತಾರೆ. ನಂತರ ಇನ್ನೊಂದೇನಪ್ಪಾ ಅಂದ್ರೆ ಯೋಗ ವಾಸಿಷ್ಠದಲ್ಲಿ ವಾಸಿಷ್ಠ ರಾಮನಿಗೆ ಏನಂತ ಹೇಳ್ತಾನೆ ಅಂತೆ, ರಾಮ ನೀನು ಅಂದ್ರೆ ಪುರುಷ ಪ್ರಧಾನದ ಪ್ರಯತ್ನದಲ್ಲಿ ನಾವು ಏನ್ ಬೇಕಾದ್ರೂ ಸಾಧಿಸಲು ಸಾಧ್ಯವಾಗುತ್ತೆ, ಸಾಧ್ಯವಿಲ್ಲದೆ ಇರೋದು ಯಾವುದೂ ಇಲ್ಲ ಅಂತ ಹೇಳ್ತಾನೆ. ಅಂದ್ರೆ ಯಾವತ್ತೇ ಆಗ್ಲಿ ಒಂದ್ ಸಿಂಹ ಬೇಟೆ ಆಡ್ಬೇಕು ಅಂದ್ರೆ ಯಾವ ಯಾವ ಪ್ರಾಣಿಗಳು ಸಹ ಬಂದು ಸಿಂ ಸಿಂಹದ ಹತ್ರ ಸಿಗಾಕಳಲ್ಲ. ಯಾಕ್ ಅಂದ್ರೆ ಸಿಂಹದು ಸಿಂಹನೂ ಸಹ ಅದನ್ನ ಹೋರಾಡೋದನ್ನ ಬಿಡೋದಿಲ್ಲ. ಯಾಕಂದ್ರೆ ಅದು ಅದರ ಒಂದು ಕರ್ತವ್ಯವನ್ನ ಮುಂದೆ ಸಾ ಅಂದ್ರೆ ಅದರ ಹೋರಾಟವನ್ನ ಮುಂದೆ ನುಗ್ಗಿ ಮಾಡ್ತಾ ಇರುತ್ತೆ. ಇದೇ ರೀತಿ ಭಾರತ ಮಾತೆಗೆ ಬೇಕಾಗಿರೋದು ಇದೇ ಧೀರರು ವೀರರು ಆದಂತಹ ಆಳ್ವಿಕೆಕಾರರೇ ನಮ್ಮ ಭಾರತ ಮಾತೆಗೆ ಬೇಕಾಗಿರೋದು. ಉತ್ತಮವಾದದ್ದು ಯಾವಾಗಲೂ ಉತ್ತಮವಾಗುತ್ತೆ. ಬೇರೆಯವರಿಂದ ಕಲಿಬೋ ಕಲಿಯಕ್ಕೆ ನಾವು ನಾಚಿಕೆನ ಪಡಬಾರ್ದು, ಬೇರೆಯವರಿಂದ ಕಲಿಬೇಕು, ಅದನ್ನ ನಾವು ಅಡಾಪ್ಟ್ ಮಾಡ್ಕೊಳ್ತಾ ಹೋಗ್ಬೇಕು. ಸ್ವಾಮಿ ವಿವೇಕಾನಂದರು ಏನಂತ ಹೇಳ್ತಾರೆ ಅಂದ್ರೆ ಏಷ್ಯಾ ಏಷ್ಯಾ ಖಂಡನೆ ಸಹ ಅಂದ್ರೆ ನಾಗರಿಕತೆಗೆ ನಾಂದಿ ಆಡಿತ್ತು, ಅದರಲ್ಲೂ ಭಾರತ. ಆದರೆ ಯುರೋಪ್ ಏನ್ ಯುರೋಪ್ ಪುರುಷರನ್ನ ಕೊಡ್ತು, ಪೌರತ್ವವನ್ನ ಕೊಡ್ತು, ಅಮೆರಿಕ ಸ್ತ್ರೀಯರನ್ನ ಕೊಡ್ತು. ಇದೇ ತರಹ ಪುರುಷ ಪ್ರಧಾನದಲ್ಲಿ ಮಾತ್ರನ ನಾವು ಆಳ್ವಿಕೆ ಮಾಡೋಕ್ಕಾಗೋದು ಅಂದ್ರೆ ಸ್ತ್ರೀಯರಿಗೂ ಅವಕಾಶ ಇದೆ, ಆದರೆ ಅದು ಅಲ್ಪ ಅಷ್ಟೆ. ಯಾಕಂದ್ರೆ ಈ ದಿನದಲ್ಲಿ ನಾವು ಯಾವ್ಯಾವ ಇನ್ಸಿಡೆಂಟ್ ಎಲ್ಲ ನೋಡ್ತಾ ಇದೀವಿ ಅಲ್ವಾ, ಅದೆಲ್ಲ ನೋಡಿದಾಗ ನಮ್ಗೇನ್ ಅನ್ಸುತ್ತೆ ಅಂದ್ರೆ ತುಂಬಾ ಭಯನೂ ಆಗುತ್ತೆ. ಆ ಭಯದಿಂದ ಮುಕ್ತಿ ಹೊಂದಿ ನಾವು ಒಂದು ಹೆಜ್ಜೆನ ಮುಂದೆ ಇಡ್ಬೇಕಾಗಿದೆ. ಮತ್ತು ನಾವು ಶಿಕ್ಷಣ ವ್ಯವಸ್ಥೆನ ನಾವು ಬದಲಾವಣೆ ಮಾಡೋಕ್ಕಾಗ್ದಲೇ ಇದ್ರೂ ಸಹ ನಮ್ಮಲ್ಲಿ ನಾವು ಬದಲಾವಣೆಯನ್ನು ಮಾಡ್ಕೋಬೇಕು. ನಾವೇನಾಗಿದ್ದೇವೆ ಅನ್ನೋದಕ್ಕಿಂತ ಮುಂದೆ ಏನಾಗಬೇಕು ಅನ್ನೋದನ್ನ ನಾವು ಒಂದ್ಸತಿ ಯೋಚನೆ ಮಾಡಿದಾಗ ಎಲ್ಲದೂ ಸರಿಯಾಗುತ್ತೆ. ನಮ್ಮಲ್ಲಿ ನಾವು ಶಿಕ್ಷಣ ವ್ಯವಸ್ಥೆಯನ್ನ ಸರಿ ಮಾಡಿಕೊಂಡು ನಂತರ ನಾವು ಒಂದೇ ಹುದ್ದೆಗೆ ಹೋದಾಗ ಅದರಲ್ಲಿ ನಾವು ಅಡಾಪ್ಟ್ ಮಾಡ್ಬೋದು. ಇಷ್ಟ ಹೇಳ್ತಾ ಮತ್ತೆ ಒಂದು ಕಗ್ಗನ ಹೇಳಕ್ ಇಷ್ಟಪಡ್ತೀನಿ. ಯಾವ್ದಪ್ಪ ಅಂದ್ರೆ, ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿಹ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಗಾಯಿತು, ಸಿಂಬಳದ ನೊಣ ನೀನು ಮಂಕುತಿಮ್ಮ. ಈ ಸಿಂಬಳದ ನೊಣವಾಗ್ದೇನೆ ಸಹ ನಾವು ಒಂದ್ ಹೆಜ್ಜೆ ಮುಂದೆ ಇಟ್ಟು ನಮ್ಮ ಶಿಕ್ಷಣದಲ್ಲಿ ಸ್ವಲ್ಪ ಬಿರುಕುಗಳನ್ನ ಸರಿ ಮಾಡ್ಕೊಳ್ತಾ ಮುಂದೆ ಸಾಗೋಣ ಅಂತ ಹೇಳ್ತೀನಿ. ಧನ್ಯವಾದಗಳು.